ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಮೂರು ಎಕರೆ ಒಂದು ಸುಂದರವಾದಂಥ ಲೊಕೇಶನ್ನಲ್ಲಿ ಇರುವಂಥ ಒಂದು ಎಂಟಿ ಲ್ಯಾಂಡನ್ನ ನೋಡೋಕೆ ಹೋಗ್ತಿದ್ದೀವಿ. ಮತ್ತು ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಈ ಪ್ರಾಪರ್ಟಿಗೆ ಒಂದು ಚಿಕ್ಕ streem ಅಟ್ಯಾಚ್ ಆಗಿದೆ. ಹಾಗೆ ಟಾರ್ ರಸ್ತೆಯಿಂದ ಒಂದು ನೂರೈವತ್ತು ಮೀಟರ್ ಆಗುತ್ತೆ ಈ ಪ್ರಾಪರ್ಟಿಗೆ. ನೀವು ನೋಡ್ತಿದ್ರಲ್ಲ, ಈ ರಸ್ತೆಯಿಂದ ನಾವು ಎಡಭಾಗಕ್ಕೆ ಟರ್ನ್ ಆದರೆ ನೂರೈವತ್ತು ಮೀಟರ್ ಮುಂದೆ ಹೋದರೆ ನಾವು ಪ್ರಾಪರ್ಟಿಗೆ ರೀಚ್ ಆಗ್ತೀವಿ. ಬೆಸ್ಟ್ ಲೊಕೇಶನ್ ಅಂತ ಹೇಳ್ಬೋದು. ನಿಮಗೆ ಮೌಂಟನ್ ವ್ಯೂ ಕೂಡ ಇದೆ, ಹಾಗೆ ಒಂದು ಹೊಳೆ ಕೂಡ streem ಅಟ್ಯಾಚ್ ಇದೆ. ವರ್ಷ ಪೂರ್ತಿ ನೀರು ಹರಿಯುತ್ತೆ. ಪ್ರಾಪರ್ಟಿಗೆ ಹೋಗುವಾಗ ಒಂದು ಬ್ರಿಡ್ಜ್ ಕೂಡ ನಿಮಗೆ ಸಿಗುತ್ತೆ. ಬ್ರಿಡ್ಜ್ ಕೆಳಗಡೆ ನಾನು ಹೇಳಿದ streem ಹರಿಯುತ್ತೆ ಅಂತ. ಮಳೆ ಕಮ್ಮಿ ಆಗಿದೆ, ಸೊ ಹಾಗಾಗಿ ನೀರು ಸ್ವಲ್ಪ ಕಮ್ಮಿ ಇದೆ. ಇನ್ನು ಮಳೆಗಾಲದಲ್ಲಿ ಪೂರ್ತಿಯಾಗಿ ಹರಿಯುತ್ತೆ. ಫಸ್ಟ್ ಕ್ಲಾಸ್ ಜಾಗ ಅಂತ ಹೇಳ್ಬೋದು. ಹಾಗೆ ಒಳ್ಳೆ ವಾಟರ್ ಸೋರ್ಸ್ ಇರುವಂಥ ಜಾಗ ಇದಾಗಿದೆ. ಮತ್ತು ಸ್ಕ್ವೇರ್ ಶೇಪ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಬರುತ್ತೆ. ಸಕಲೇಶಪುರ ಮತ್ತು ಕೂರ್ಗ್ ಬಾರ್ಡ್ರಲ್ಲಿ ಈ ಪ್ರಾಪರ್ಟಿ ಬರುತ್ತೆ. ಶನಿವಾರ ಸಂತೆಯಿಂದ ಒಂದು ಎಂಟರಿಂದ ಒಂಬತ್ತು ಕಿಲೋಮೀಟರ್ ಆಗುತ್ತೆ. ಒಳ್ಳೆ ರೋಡ್ ಆಕ್ಸೆಸ್ ಇರುವಂಥ ತೋಟ, ಅಕ್ಕಪಕ್ಕ ಮನೆಗಳಿದೆ, ಸೇಫ್ಟಿ ಜಾಗ ಅಂತ ಹೇಳ್ಬೋದು. ನೋಡಿ, ಪ್ರಾಪರ್ಟಿಯಿಂದ ಒಳ್ಳೆ ಮೌಂಟನ್ ವ್ಯೂ ನೀವು ನೋಡ್ತಿದ್ದೀರಾ. ಒಳ್ಳೆ ಸುಂದರವಾದಂಥ ಮಲೆನಾಡು ಭಾಗ ಇದಾಗಿದೆ. ಹಾಗೆ ಪ್ರಾಪರ್ಟಿ ಸ್ಲೈಟ್ಲಿ ಟೇಪರ್ ಇದೆ. ಒಂದು seventy to eighty percent level ಜಾಗ ಅಂತ ಹೇಳ್ಬೋದು. ಒಂದು ಒಳ್ಳೆ ತೋಟ ಮಾಡ್ಬೋದು ಅಥವಾ ಒಂದು ಒಳ್ಳೆ form house ಮಾಡೋಕ್ಕೆ ಈ ಜಾಗ ತುಂಬ ಸೂಕ್ತವಾದಂಥ ಜಾಗ ಇದಾಗಿದೆ. ಅಗ್ರಿಕಲ್ಚರ್ ಮಾಡೋದಕ್ಕೂ ತುಂಬ ಚೆನ್ನಾಗಿದೆ. ಹಾಗೆ ಒಂದು ಕಮರ್ಷಿಯಲ್ ಏನಾದರೂ ಮಾಡ್ತೀರಾ ಅಂತಂದರೆ ಒಂದು ಒಳ್ಳೆ ರೆಸಾರ್ಟ್ ಮತ್ತು ಹೋಮ್ ಸ್ಟೇ ಕೂಡ ಈ ಜಾಗದಲ್ಲಿ ಮಾಡ್ಬೋದು. ಒಳ್ಳೆ ರೋಡ್ ಅಪ್ರೋಚ್ ಇದೆ, streem ಅಟ್ಯಾಚ್ ಇದೆ, ಒಳ್ಳೆ ಮೌಂಟನ್ ವ್ಯೂ ಇದೆ. ಹಾಗೆ ಪ್ರಾಪರ್ಟಿಲಿ ತುಂಬ ಜಾತಿಯ ಕಾಡು ಮರಗಳಿದೆ. ಅಂದರೆ ಜಾಗ ಪರ್ಫೆಕ್ಟ್ ಆಗಿದೆ. Seventy to eighty percent level ಕೂಡ ಇದೆ. ಒಳ್ಳೆ ಗ್ರೀನರಿ ಮಧ್ಯೆ ಇದೆ. ಹಾಗೆ ಪ್ರಾಪರ್ಟಿಯಿಂದ ಒಂದು ಐದರಿಂದ ಹತ್ತು ಕಿಲೋಮೀಟ್ರ್ ಹೋದರೆ ನಿಮಗೆ ಒಂದು ಎರಡು ಮೂರು ಟೌನ್ಗಳು ಸಿಗುತ್ತೆ. ಪ್ಯೂರ್ ಮಲೆನಾಡು ಭಾಗ ಇದಾಗಿದೆ. ಈ ಏರಿಯಾದಲ್ಲಿ ಒಂದು ಎಂಬತ್ತರಿಂದ ನೂರಿಪ್ಪತ್ತು ಇಂಚ್ ಮಳೆ ಆಗುವಂಥ ಪ್ರದೇಶ ಇದಾಗಿದೆ. ನೋಡಿ, ಪ್ರಾಪರ್ಟಿ ಮಧ್ಯೆ ಈ ಥರ ರಸ್ತೆ ಮಾಡ್ಕೊಂಡಿದ್ದಾರೆ. ರೈಟ್ ಸೈಡು ಇದೇ ಪ್ರಾಪರ್ಟಿ ಬರುತ್ತೆ, ಲೆಫ್ಟ್ ಸೈಡು ಬರುತ್ತೆ. ಒಂದು ಬಾಕ್ಸ್ ಶೇಪಲ್ಲಿ ಬರುವಂಥ ಪ್ರಾಪರ್ಟಿ ಇದಾಗಿದೆ. ಪೂರ್ತಿ ಹುಲ್ಲುಗಾವಲಿಂದ ಕೂಡಿರುವಂಥ ಪ್ರಾಪರ್ಟಿ ಇದಾಗಿದೆ. ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ, ಸಜೆಸ್ಟ್ ಮಾಡ್ತೀನಿ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂದರೆ ಟೋಟಲ್ಲಾಗಿ ಒಂದು ಎಕರೆಗೆ ಇವರು ಇಪ್ಪತ್ತೇಳು ಲಕ್ಷ ಕೋಟಿಂಗ್ ಮಾಡ್ತಿದ್ದಾರೆ. ಒಂದು ಚಿಕ್ಕ ನೆಗೋಷಿಯೇಷನ್ ಆಗುತ್ತೆ.
ಟಾರ್ ರೋಡ್ ಕೂಡ ತುಂಬ ನಿಯರ್ ಇದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿಗಳು ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.
ಅದೇ ಜಾಗ
ಅದೇ ಜಾಗ ಸಿಲ್ವರ್ದವ್ರಿಗೆ.
ನಾವು ಆ ಮರತ್ತಕ್ಕೆ ಬಂದಿದ್ವಿ.
ಹ್ಞೂ.
ಆ ಸಿಲ್ವರ್ ತೋಟ ಎಲ್ಲ ಅವ್ರದ್ದು ಬರುತ್ತೆ, ಅದರಿಂದ ಕೆಳಕ್ಕೆಲ್ಲ ಇವ್ರದ್ದು. ಬೈಕ್ ಬರುತ್ತೆ.
ಆಗ ಬರೀ ಡೌನ್.